ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to Revathi Gowda YouTube channel. ನಾನಿವತ್ತು ನಿಮಗೆಲ್ಲ ಮಗುಗೆ ಹೇಗೆ ಸ್ನಾನ ಮಾಡಿಸೋದು, ಹಿಂದಿನ ಪದ್ಧತಿ ಪ್ರಕಾರ ಕಾಲ ಮೇಲೆ ಹಾಕ್ಕೊಂಡು ಹೇಗೆ ಸ್ನಾನ ಮಾಡಿಸೋದು ಅಂತ ನಿಮಗೆಲ್ಲರಿಗೂ ತೋರಿಸ್ಕೊಡ್ತೀನಿ, ಬನ್ನಿ. ನನ್ನ ಮಗಂಗೆ ಇವಾಗ 5 ತಿಂಗಳಾಗಿದೆ. ನಾವು ಹುಟ್ದಾಗಿಂದನೂ ಅವನಿಗೆ ಇದೇ ಪ್ರೊಸೀಜರ್ನೇ ಫಾಲೋ ಮಾಡ್ಕೊತಾ ಬಂದಿರೋದು. ಸೊ ನೀವು ಇದನ್ನೇ ಫಾಲೋ ಮಾಡ್ತಾ ಹೋಗ್ಬೋದು. ಸ್ನಾನ ಮಾಡಿಸೋದಕ್ಕೂ ಮುಂಚೆ ಮಗುಗೆ ಚೆನ್ನಾಗಿ ಎಣ್ಣೆ ಮಸಾಜ್ ಮಾಡಬೇಕು. ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ, ಮಗುಗೆ ಎಣ್ಣೆ ಹಚ್ಚಿ ಹೇಗೆ ಮಸಾಜ್ ಮಾಡಬೇಕು, ಯಾವ ಥರ ಎಣ್ಣೆ ಉಪಯೋಗಿಸ್ತೀನಿ, ಯಾವ್ಯಾವ ಎಣ್ಣೆ ಹಾಕಿ ನನ್ನ ಮಗನಿಗೆ ಆಯಿಲ್ ಮಸಾಜ್ ಮಾಡ್ತೀನಿ ಅಂತ ಎಲ್ಲ ನಿಮಗೆ ಇನ್ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ, ನೀವು ಹೋಗಿ ನೋಡ್ಬೋದು. ನಾವು ಪ್ರತಿ ಸಲ ಅವನಿಗೆ ಸ್ನಾನ ಮಾಡಿಸ್ಬೇಕಾದ್ರೂ ಮೊದಲು ಎಣ್ಣೆ ಹಚ್ಬಿಟ್ಟೆ ಸ್ನಾನ ಮಾಡಿಸೋದು. ಒಂದಿನ ತಲೆಗೆ, ಮೈಗೆ ಎಲ್ಲದಕ್ಕೂ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ತೀವಿ ತಲೆಗೆ. ಅದ್ರ ನೆಕ್ಸ್ಟ್ ಡೇ ಮೈಗೆ ಸ್ನಾನ ಮಾಡಿಸ್ತೀವಿ. ಒಂದಿನ ಬಿಟ್ಟು ಒಂದಿನ ಅವನಿಗೆ ರೆಗ್ಯುಲರಾಗಿ ಆಯಿಲ್ ಮಸಾಜ್ ಮಾಡಿ ಬಿಸಿ ನೀರಲ್ಲಿ ತಲೆಗೆ ಸ್ನಾನ ಮಾಡಿಸೇ ಮಾಡಿಸ್ತೀವಿ. ನೀವು ಕೂಡ ಅಷ್ಟೇ ಇದೇ ಪ್ರೊಸೀಜರ್ನೇ ಫಾಲೋ ಮಾಡ್ಬೋದು. ಯಾಕಂದರೆ ಮಕ್ಕಳಿಗೆ ಒಂದೇ ಜಾಗದಲ್ಲಿ ಮಲಗಿ ಅವರಿಗೆ ಮೈಯೆಲ್ಲ ನೋವು ಬಂದಿರುತ್ತೆ. ಸೊ ಆಯಿಲ್ ಮಸಾಜ್ ಮಾಡಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಸೋದ್ರಿಂದ ಅವರಿಗೂ ಕೂಡ ಬಾಡಿ ಪೇಯ್ನ್ ಎಲ್ಲ ಹೋಗುತ್ತೆ, ರಿಲೀಫ್ ಸಿಗುತ್ತೆ, ಅವರು ಕೂಡ ಎಂಜಾಯ್ ಮಾಡ್ತಾರೆ. ಸ್ಟಾರ್ಟಿಂಗ್ ಸ್ವಲ್ಪ ಮಕ್ಕಳು ಹಠ ಮಾಡ್ತಾರೆ, ಅಳ್ತಾರೆ, ಮಸಾಜ್ ಮಾಡಿಸ್ಕೊಳ್ಳೋದಕ್ಕೆ ಹೆದರ್ಕೋಬಾರ್ದು. ಅವ್ರಿಗೆ ಆಟ ಆಡಿಸ್ಕೊಂಡು ನಗಿಸ್ಕೊಂಡು ಪ್ರೀತಿಯಿಂದ ಅವರಿಗೆ ಆಯಿಲ್ ಮಸಾಜ್ ಮಾಡಿ ಸ್ನಾನ ಮಾಡಿಸೋದ್ರಿಂದ ಅವರು ಅದಕ್ಕೆ ಅಡ್ಜಸ್ಟ್ ಆಗ್ತಾರೆ, ರೂಢಿ ಆಗ್ತಾರೆ. ಸೊ ನಮಗೂ ಕೂಡ ಮಾಡಿಸೋದಕ್ಕೆ ಒಂಥರ ಖುಷಿ ಸಿಗುತ್ತೆ. ಮಕ್ಕಳಿಗೆ ದಿನ ತಲೆಗೆ ನೀರು ಹಾಕ್ಬೋದಾ ಹಾಕ್ಬಾರ್ದಾ ಅಂತ ತುಂಬ ಜನಕ್ಕೆ ಡೌಟ್ಸ್ ಇರುತ್ತೆ. ಸಮ್ಮರ್ ಇದ್ದರೆ ದಿನ ಸ್ನಾನ ಮಾಡಿಸಿದ್ರು ಏನೂ ಪ್ರಾಬ್ಲಮ್ ಆಗೋದಿಲ್ಲ ತಲೆಗೆ. ಚಳಿಗಾಲ ಇದ್ದರೆ ವಿಂಟರಲ್ಲಿ ನೋಡ್ಕೊಳ್ಳಿ, ನಿಮ್ಮ ಮಗುಗೇನಾದರೂ ಶೀತ ನೆಗಡಿ ಆ ಥರ ಏನಾದರೂ ಆಗೋದಾದರೆ ಡೈಲಿ ಬೇಡ. ಆ ಥರ ಏನೂ ಇಲ್ಲ ಅಂದರೆ ರೆಗ್ಯುಲರಾಗಿ ಡೈಲಿ ಸ್ನಾನ ಮಾಡಿಸ್ಬೋದು. ಆದಷ್ಟು ಮಗುಗೆ ರೆಗ್ಯುಲರಾಗಿ ಸ್ನಾನ ಮಾಡಿಸೋದನ್ನು ಟ್ರೈ ಮಾಡಿ. ಯಾಕಂದರೆ ಮಕ್ಕಳು ಹಾಲು ಕುಡಿತಿರ್ತಾರೆ, ಸೆಕೆ ಆಗಿರುತ್ತೆ, ಸ್ವೆಟ್ ಇರುತ್ತೆ. ಸೊ ಹಾಗಾಗಿ ಡೈಲಿ ಸ್ನಾನ ಮಾಡಿಸೋದ್ರಿಂದ ಅವರಿಗೂ ಸ್ವಲ್ಪ ಫ್ರೆಶ್ನೆಸ್ ಇರುತ್ತೆ ಆ್ಯಂಡ್ ಅವರಿಗೂ ಹಿರ್ಸು ಮುರ್ಸು ಆಗೋದಿಲ್ಲ. ಯಾಕಂದರೆ ಸ್ವೆಟ್ಟೆಲ್ಲ ಇರೋದ್ರಿಂದ ಅವರಿಗೂ ಡಿಸ್ಕಂಫರ್ಟ್ ಆಗ್ತಾ ಇರುತ್ತಲ್ವ. ಆ್ಯಂಡ್ ಎಲ್ಲರೂ ಕೇಳ್ತಾ ಇರ್ತಾರೆ ಮಗುಗೆ ಯಾವ ಬಾಡಿ ವಾಶ್ ಯೂಸ್ ಮಾಡ್ತೀರಾ ಅಂತ. ನನ್ನ ಮಗುಗೆ ಟೆಡಿ ಬಾರ್ ಸೋಪ್ ಯೂಸ್ ಮಾಡ್ತೀನಿ. ಮುಂಚೆ ಸೆಬಾಮೆಡ್ ಯೂಸ್ ಮಾಡ್ತಾಯಿದ್ದೆ, ಅದು ಅವನಿಗೆ ಸೂಟ್ ಆಗಲಿಲ್ಲ ಸ್ಕಿನ್ ಟೈಪ್ಗೆ. ಸೊ ಹಾಗಾಗಿ teddy bar soap doctor recommend ಮಾಡಿರೋದನ್ನೇ use ಮಾಡ್ತಾಯಿದ್ದೀನಿ. ಆ್ಯಂಡ್ ತಲೆಗೆ ಶ್ಯಾಂಪು ಹಾಕ್ತೀವಲ್ಲ, ಅದು ಬಂದುಬಿಟ್ಟು ಹಿಮಾಲಯ ಶ್ಯಾಂಪು ಯೂಸ್ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಮಗುಗೆ ಕಡಲೆ ಹಸಿಟ್ಟು ಮತ್ತು ಅರಿಶಿಣನ ಮಿಕ್ಸ್ ಮಾಡಿಬಿಟ್ಟು ಹಚ್ತಾರೆ. ಮಕ್ಕಳದು ಸ್ಕಿನ್ ಮೊದಲೇ ಸೆನ್ಸಿಟಿವ್ ಆಗಿರುತ್ತೆ. ಸುಮ್ಮನೆ ಒಂದು ಸ್ವಲ್ಪ ನೀರು ತೊಗೊಂಡು ಒರೆಸಿದ್ರೇ ಕೊಳೆ ಎಲ್ಲ ಹೋಗ್ಬಿಡುತ್ತೆ. ಅಂಥದ್ರಲ್ಲಿ ಮಕ್ಕಳು ಸ್ಕಿನ್ಗೆ ಹೋಗ್ಬಿಟ್ಟು ಅರ್ಶಿಣನ ಹಾರ್ಶಾಗಿರುತ್ತೆ, ಅದು ಕಡಲೆ ಹಸಿಟ್ಟು ಅದನ್ನೆಲ್ಲ ಹಾಕಿ ಉಜ್ಜೋದ್ರಿಂದ ಅವರಿಗೆ ಸ್ವಲ್ಪ ಡ್ರೈನೆಸ್ ಆಗುತ್ತೆ, ಹಾಗೆ ಸ್ಕಿನ್ ಇರಿಟೇಷನ್ ಕೂಡ ಆಗ್ಬೋದು, ಚಾನ್ಸಸ್ ಇರುತ್ತೆ. ಸೊ ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಅಂತ ನಾನು ಹೇಳ್ತೀನಿ. 1 ತಿಂಗಳು, 2 ತಿಂಗಳು, 3 ತಿಂಗಳು ಮಕ್ಕಳಾಗಿದ್ದರೆ ಎಣ್ಣೆ ಹಚ್ಚಿದ ತಕ್ಷಣವೇ ಸ್ನಾನ ಮಾಡಿಸ್ಬೇಕಾಗುತ್ತೆ, ಶೀತ ಏನಾದರೂ ಆಗಿಬಿಡುತ್ತೆ ಅಂತ. ಅದೇ ಇವಾಗ ಅವನಿಗೆ 4-5 ತಿಂಗಳು ದಾಟಿರೋ ಮಕ್ಕಳಿಗಾದರೆ ಒಂದು ಸ್ವಲ್ಪ ಹೊತ್ತು ಬಿಡ್ಬೋದು. ಇಲ್ಲಿ ನಮ್ಮಮ್ಮ ನನ್ನ ಮಗನಿಗೆ ಕಫ ಆಗಬಾರ್ದು, ಗಂಟ್ಲು ನೋವು ಬರಬಾರ್ದು ಅಥವಾ ನೆಗಡಿ ಕೆಮ್ಮು ಆಗಬಾರ್ದು ಅಂದ್ಬಿಟ್ಟು ಬಜೆ ಮತ್ತು ಜಾಕಾಯಿನ 1-2 ಸುತ್ತು ತೇದ್ಬಿಟ್ಟು ಹಾಲಲ್ಲಿ ಅದನ್ನು ಮಿಕ್ಸ್ ಮಾಡಿ ನನ್ನ ಮಗುಗೆ ಕುಡಿಸ್ತಾ ಇದ್ದಾರೆ. ಇದನ್ನು ಕುಡಿಸೋದ್ರಿಂದ ಮಕ್ಕಳಿಗೆ ಯಾವುದೇ ರೀತಿ ಕಫ, ನೆಗಡಿ, ಕೆಮ್ಮು ಏನೂ ಬರೋದಿಲ್ಲ. ಇದನ್ನು ನಾವು 20 ಡೇಸ್ಗೆ ಒನ್ಸ್ ಇಲ್ಲಾಂದರೆ ತಿಂಗ್ಳಿಗೆ ಒಂದ್ಸಲಿ ಈ ಥರ ಮಾಡೇ ಮಾಡ್ತೀವಿ. ಮಗುಗೆ ಆಯಿಲ್ ಹಚ್ಚೋದಕ್ಕೂ ಮುಂಚೆನೇ ಬಿಸಿ ನೀರನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಮಗು ಸ್ಕಿನ್ ಸೆನ್ಸಿಟಿವ್ ಆಗಿರೋದ್ರಿಂದ ತುಂಬ ಬಿಸಿ ನೀರು ಹಾಕ್ಬಾರ್ದು, ಸ್ವಲ್ಪ ಬಿಸಿ ಇರಬೇಕು, ಆದರೆ ತುಂಬ ಬಿಸಿ ಮಗು ಸ್ಕಿನ್ಗೆ ಒಳ್ಳೆಯದಲ್ಲ. ಮಗುಗೆ ಸ್ನಾನ ಮಾಡಿಸ್ಬೇಕಾದ್ರೆ ಕಾಲು ಮೇಲೆ ಹಾಕೊಂಡು ಸ್ನಾನ ಮಾಡಿಸೋದ್ರಿಂದ ನಮಗೆ ಗ್ರಿಪ್ ಸಿಗುತ್ತೆ. ಆಮೇಲೆ ಕೂರಿಸ್ಕೊಂಡು ಮಾಡ್ಸೋಕ್ಕೆ ಅವ್ರಿಗಿನ್ನೂ ಸೊಂಟ ಎಲ್ಲ ನಿಂತಿರೋದಿಲ್ಲ, ಹಾಗಾಗಿ ಅವರಿಗೂ ಸೊಂಟ ನೋವು ಬರೋದು ಎಲ್ಲ ಆಗುತ್ತೆ. ಹಾಗಾಗಿ ಈ ಥರ ಮಲಗಿಸ್ಕೊಂಡು ಸ್ನಾನ ಮಾಡಿಸೋದ್ರಿಂದ ಅವರು ಫ್ರೀಯಾಗಿ ನಮ್ಮ ಹತ್ರ ಸ್ನಾನ ಮಾಡಿಸ್ಕೊಬೋದು. ಕಾಲು ಮೇಲೆ ಹಾಕ್ಕೊಂಡು ತುಂಬ ಹೊತ್ತು ಸ್ನಾನ ಮಾಡ್ಸೋಕ್ಕಾಗೋದಿಲ್ಲ ಅನ್ನೋರು ಅದ್ರ ಕೆಳಗಡೆ ಒಂದು ಮಣೆ ಇಟ್ಕೊಂಡು ಅದ್ರ ಮೇಲೆ ಕಾಲಿಡೋದ್ರಿಂದ ಕಾಲು ಮೇಲೆ ಆರಾಮಾಗಿ ಮಲಗಿಸ್ಕೊಂಡು ಸ್ನಾನ ಮಾಡಿಸ್ಬೋದು. ಏನೂ ಕಾಲೆಲ್ಲ ನೋವು ಬರೋದಿಲ್ಲ ಆ್ಯಂಡ್ ಮಗುನೂ ಗ್ರಿಪ್ಪಲ್ಲಿ ಇರುತ್ತೆ ಕಾಲ ಮೇಲೆ. ಕೂರಿಸ್ಕೊಂಡು ಸ್ನಾನ ಮಾಡಿಸ್ತೀವಿ ಅಂದರೆ ಮಗು ಸೋಪ್ ಹಚ್ಚಿದಾಗ ಜಾರ್ಕೊಂಡು ಹೋಗೋದು ಈ ಥರ ಎಲ್ಲ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಈ ಥರ ಮಲಗಿಸ್ಕೊಂಡು ಸ್ನಾನ ಮಾಡಿಸೋದ್ರಿಂದ ಮಗು ಆರಾಮಾಗಿ ಸ್ಲಿಪ್ ಆಗದೆ ಆರಾಮಾಗಿ ನಮ್ಮ ಹತ್ರ ಸ್ನಾನ ಮಾಡಿಸ್ಕೊಳ್ಳುತ್ತೆ. ಮಗುಗೆ ಮೈಗೆ ಸ್ನಾನ ಮಾಡಿಸ್ಬೇಕು ಅಂದರೆ ಒಬ್ಬರೇ ಸಾಕು, ನೀಟಾಗಿ ಸ್ನಾನ ಮಾಡಿಸ್ಬೋದು. ಆದರೆ ಮಗುಗೇನಾದರೂ ತಲೆಗೆ ಸ್ನಾನ ಮಾಡಿಸ್ತಿದ್ದೀವಿ ಅಂದರೆ ಇನ್ನೊಬ್ಬರು ಹೆಲ್ಪ್ ತೊಗೊಳ್ಳೇಬೇಕು. ತಲೆಗೆ ಸ್ನಾನ ಮಾಡಬೇಕಂದ್ರೆ ಇನ್ನೊಬ್ಬರು ಹೆಲ್ಪ್ ತೊಗೊಳೋದ್ರಿಂದ ನೀಟಾಗಿ ನೀರು ಉಯ್ಬೋದು ಮಗುಗೆ ತಲೆಗೆ. ಇಲ್ಲಿ ನಮ್ಮಮ್ಮ ತಲೆಗೆ ಸ್ನಾನ ಮಾಡಿಸ್ಬೇಕಾದ್ರೆ ನಾನು ತಲೆಗೆ ನೀರು ಉಯ್ತೀನಿ, ಅವ್ರಿಗೆ ಹೆಲ್ಪ್ ಮಾಡ್ತೀನಿ. ಮೈಗೆ ಸ್ನಾನ ಮಾಡಿಸ್ಬೇಕು ಅಂದಾಗ ನಾನೇ ಸ್ನಾನ ಮಾಡಿಸ್ತೀನಿ ಮೈಗೆ. ಆ್ಯಂಡ್ 3 ಮಂತ್ಸ್ವರೆಗೂ ಮಮ್ಮಿನೇ ಸ್ನಾನ ಮಾಡಿಸ್ತಾಯಿದ್ರು ಎವ್ರಿ ಡೇ. ಇವಾಗ ಇವಾಗ ನಾನು ಸ್ವಲ್ಪ ಕಲ್ತ್ಕೊಳ್ಳೋಣ, ಹೆಂಗೆ ಸ್ನಾನ ಮಾಡಿಸೋದು ಅಂತೆಲ್ಲ ಕಲ್ತ್ಕೋಬೇಕು ಅಂತ ಹುಷಾರಾಗಿ ನೋಡಿಕೊಂಡು ನಾನು ಕೂಡ ಸ್ನಾನ ಮಾಡಿಸ್ತೀನಿ ನನ್ನ ಮಗನಿಗೆ. ಮಗುನ ಈ ಥರ ಉಲ್ಟಾ ಮಲಗಿಸಿ ಮೈಯೆಲ್ಲ ಉಜ್ಜಿ ನೀರು ಉಯ್ಯೋದ್ರಿಂದ ಕಿವಿಗೆ, ಕಣ್ಣಿಗೆ, ಮೂಗಿಗೆ ಎಲ್ಲ ನೀರು ಹೋಗೋದಿಲ್ಲ.
ಮಗುಗೆ ಸ್ನಾನ ಮಾಡಿಸ್ಬೇಕಾದ್ರೆ ನೀರು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಬಿಸಿ ಹಾಕಬೇಡಿ, ತುಂಬ ತಣ್ಣಗೂ ಹಾಕಬೇಡಿ. ಉಗುರು ಬೆಚ್ಚಗಿರೋ ನೀರು ಹಾಕೋದ್ರಿಂದ ಶೀತ ಆಗೋ ಚಾನ್ಸಸ್ ಇರುತ್ತೆ. ತುಂಬ ಬಿಸಿ ನೀರು ಹಾಕೋಕ್ಕೆ ಹೋಗಬಾರ್ದು. ಮಕ್ಕಳು ಚೆನ್ನಾಗಿ ಮಲ್ಕೊಳ್ತಾರೆ ಅಂದ್ಬಿಟ್ಟು ತುಂಬ ಬಿಸಿ ನೀರು ಹಾಕೋರು ಇರ್ತಾರೆ. ಆ ಥರ ಎಲ್ಲ ಮಾಡಬೇಡಿ, ನೋಡ್ಕೊಂಡು ಸ್ನಾನ ಮಾಡಿಸಿ. ಮುಖಕ್ಕೆ ನೀರು ಹಾಕಬೇಕಾದ್ರೆ ಕೈನ ಅಡ್ಡ ಇಟ್ಕೊಳ್ಳಿ, ಆಗ ಕಣ್ಣು ಮೂಗು ಬಾಯಿ ಕಿವಿಗೆಲ್ಲ ನೀರು ಹೋಗೋದಿಲ್ಲ. ಈಗ ಇವನಿಗೆ ಶ್ಯಾಂಪು ಹಾಕಿದ್ದಾರೆ, ಮುಖಕ್ಕೆ ಒಂದು ಸ್ವಲ್ಪ ಅದೇ ಸೋಪ್ ತೊಗೊಂಡು ಸ್ವಲ್ಪ ತೊಳ್ಕೊಬೇಕು ಮುಖನ. ಮಕ್ಕಳು ಸ್ಕಿನ್ ತುಂಬಾ ಸಾಫ್ಟ್ ಇರುತ್ತೆ, ಏನಿಲ್ಲ ಎಷ್ಟೇ ಕೊಳೆ ಇದ್ದರೂ ಒಂದು ಸ್ವಲ್ಪ ನೀರು ಹಾಕಿ ತೊಳೆದ್ರೆ ಹೋಗ್ಬಿಡುತ್ತೆ. ಅದನ್ನು ಉಜ್ಜೋದಾಗಲಿ ಟೈಟಾಗಿ ಅವರಿಗೆ ಹಿಂಸೆ ಕೊಡೋದಾಗಲಿ ಮಾಡಬೇಡಿ. ಮಗುಗೆ ತಲೆ ಮೇಲೆ ನೀರು ಉಯ್ಬೇಕಾದ್ರೆ ಈ ಥರ ನಮ್ಮ ಕೈ ಮೇಲೆ ನೀರು ಹಾಕ್ಕೊಂಡು ಮಗು ತಲೆ ಮೇಲೆ ಬೀಳೋ ಥರ ಮಾಡಬೇಕು. ಡೈರೆಕ್ಟಾಗಿ ನೀರು ಮಗು ತಲೆ ಮೇಲೆ ಬೀಳೋ ಥರ ಹಾಕಬೇಡಿ. ಟವಲ್ನ ಮುಂಚೆನೇ ತೊಗೊಂಡೋಗಿ ಇಟ್ಕೊಂಡಿರಿ. ಸ್ನಾನ ಆಗಿದ ತಕ್ಷಣ ಚೆನ್ನಾಗಿ ತಲೆ ಒರೆಸಿ, ಸ್ವಲ್ಪನೂ ನೀರು ಇಲ್ದಿರೋ ಥರ. ನನ್ನ ಮಗಂಗೆ ವಿಟಮಿನ್ ಡಿ ಡ್ರಾಪ್ಸ್ನ ಹಾಕ್ತೀನಿ. ಇದು ಡೈಲಿ ಒನ್ಸ್ ಹಾಕ್ತೀನಿ, ಎನಿ ಟೈಮ್, ಬೆಳಗ್ಗೆ ಅಥವಾ ಸಂಜೆ ಅಥವಾ ಮಧ್ಯಾಹ್ನ ಯಾವಾಗಾದರೂ ಸರಿ ಡೈಲಿ ಒನ್ಸ್ ಹಾಕ್ತೀನಿ. ಇದನ್ನು 1 ಇಯರ್ ಹಾಕಬೇಕು ಅಂತ ಡಾಕ್ಟರ್ ರೆಕಮೆಂಡ್ ಮಾಡಿರೋದು. ವಿಟಮಿನ್ ಡಿ ಏನಕ್ಕೆ ಕೊಡ್ತಾರೆ ಮಗುಗೆ ಅಂದರೆ, ಇವಾಗ ನಾವು ಸನ್ಲೈಟ್ ಸಫಿಷಿಯೆಂಟಾಗಿ ಮಗುಗೆ ಕೊಡ್ತಾ ಇರೋದಿಲ್ಲ ಆ್ಯಂಡ್ ಅವರಿಗೆ ವಿಟಮಿನ್ ಡಿ ಸಿಗ್ತಾ ಇರೋದಿಲ್ಲ, ಬೋನ್ ಡೆವಲಪ್ಮೆಂಟ್ ಆಗ್ತಿರೋದಿಲ್ಲ. ಸೊ ವಿಟಮಿನ್ ಡಿ ಡ್ರಾಪ್ಸ್ ಹಾಕೋದ್ರಿಂದ ಅವರಿಗೆ ಬೋನ್ ಡೆವಲಪ್ಮೆಂಟ್ ಆಗುತ್ತೆ. ಹಾಗಾಗಿ ವಿಟಮಿನ್ ಡಿ ತುಂಬಾ ಇಂಪಾರ್ಟೆಂಟ್. ನ್ಯಾಚುರಲ್ ಆಗಿಯೂ ಮಗುಗೆ ವಿಟಮಿನ್ ಡಿ ಸಿಗೋ ಥರ ನಾವು ಮಾಡ್ಬೋದು ಸನ್ ರೇಸ್ಗೆ ತೋರಿಸೋದ್ರಿಂದ ಮಗುನ. ಅವನಿಗಂತೂ ಅದು ತುಂಬಾ ಇಷ್ಟ. ಅದು ಸ್ಟ್ರಾಬೆರಿ ಫ್ಲೇವರಲ್ಲಿ ಇರೋದ್ರಿಂದ ಚಾಕ್ಲೇಟೋ ಏನೋ ಅನ್ನೋ ಥರ ಅದನ್ನು ತೊಗೊಂಡು ಕಿತ್ಕೊಳ್ತಾ ಇದ್ದಾನೆ ನನ್ನ ಕೈಯಿಂದ, ಕೊಡು ಕೊಡು ಅಂತ. ಸ್ನಾನ ಎಲ್ಲ ಮುಗಿದ್ಮೇಲೆ ಪಾಪುಗೆ ಒಂದು ಸ್ವಲ್ಪ ಸಾಂಬ್ರಾಣಿ ಹೊಗೆ ಕೊಡ್ತಾರೆ. ಯಾಕಂದರೆ ತಲೆ ಒಣಗಲಿ, ಒಂದು ಸ್ವಲ್ಪನೂ ಶೀತ ಆಗದೇ ಇರಲಿ ಅಂತ. ನನ್ನ ಮಗಂಗೆ ಇವತ್ತಿನವರೆಗೂ ಒಂದು ಸತಿನೂ ಶೀತ ಆಗಲಿ ನೆಗಡಿ ಆಗಲಿ ಆಗಿಲ್ಲ. ಇದರಿಂದ ಮೈಲ್ಡಾಗಿರೋ ಸಾಂಬ್ರಾಣಿ ಸಿಗುತ್ತೆ ಬೇಬಿಗೆ ಅಂತ ಕೇಳಿದ್ರೆ ಸಿಗುತ್ತೆ. ಅದನ್ನು ಯೂಸ್ ಮಾಡಿ, ಯೂಸ್ ಮಾಡೋ ಹಾಗಿದ್ದರೆ. ಲಾಸ್ಟ್ ವ್ಲಾಗ್ಸಲ್ಲೆಲ್ಲ ನನ್ನ ಬೇಬಿದು ವೀಡಿಯೋಸ್ ನೋಡಿಬಿಟ್ಟು ಕಮೆಂಟ್ ಮಾಡಿದ್ರಿ, ಬೇಬಿ ಕೇರ್ ರೊಟೀನ್ ತೋರಿಸಿ ನಿಮ್ಮ ಮಗಂದು ಅಂತ. ಕಮಿಂಗ್ ವ್ಲಾಗ್ಸಲ್ಲಿ ಡೆಫಿನೆಟ್ಲಿ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ಹಿಂದೆನೂ ಕೂಡ ತೋರಿಸಿದ್ದೀನಿ, ನೀವು ಚೆಕ್ಔಟ್ ಮಾಡ್ಬೋದು.
ಇವಾಗ ನನ್ನ ಮಗಂಗೆ ಹಿಮಾಲಯ ಕ್ರೀಮ್ ಯೂಸ್ ಮಾಡ್ತಾಯಿದ್ದೀನಿ, ಮಾಯ್ಶ್ಚರೈಸರ್. ಮುಂಚೆ ಸೆಬಾಮೆಡ್ ಸೆಟಾಫೈಲ್ ಯೂಸ್ ಮಾಡ್ತಾಯಿದ್ದೆ, ಅದು ಅವನ ಸ್ಕಿನ್ಗೆ ಸೆಟ್ ಆಗಲಿಲ್ಲ. ಸೊ ಈಗ ಹಿಮಾಲಯ ಯೂಸ್ ಮಾಡ್ತಾಯಿದ್ದೀನಿ, it's better. ನನ್ನ ಪೀಡಿಯಾಟ್ರಿಷನ್ ಹೇಳಿರೋದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ಕಾಜಲ್ ದೃಷ್ಟಿಗಂತ ಅಮ್ಮ ಇಡ್ತಾರೆ. ಫಸ್ಟು ಮಾಯ್ಶ್ಚರೈಸರೆಲ್ಲ ಹಾಕಿಬಿಟ್ಟು ಆಮೇಲೆ ದೃಷ್ಟಿಗೆ ಅಂತ ಬೊಟ್ಟಿಡಬೇಕು. ನನ್ನ ಮಗಂಗೆ ಪೌಡರೆಲ್ಲ ಯೂಸ್ ಮಾಡಲ್ಲ, ಯಾಕಂದರೆ ಪೌಡರ್ ಯೂಸ್ ಮಾಡಬಾರ್ದು ಅಂತ ಡಾಕ್ಟರೇ ಹೇಳ್ತಾರೆ. It's not good for lungs ಅಂತ. ಇವಾಗ ಅವರು ಇನ್ಹೇಲ್ ಮಾಡೋದ್ರಿಂದ ಅದು ಲಂಗ್ಸ್ಗೆ ಪ್ರಾಬ್ಲಮ್ ಆಗುತ್ತೆ, ಬ್ರೀದಿಂಗ್ ಇಶ್ಯೂಸ್ ಆಗುತ್ತೆ ಅಂತ ಪೌಡರ್ ಯೂಸ್ ಮಾಡಲ್ಲ. ಬರೀ ಅದು ಕಾಜಲ್ ಮಾತ್ರ ಸ್ಮರ್ಜ್ ಆಗಬಾರ್ದು ಅಂದ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಪೌಡ್ರ್ ಟ್ಯಾಪ್ ಮಾಡಿರೋದು ಅಷ್ಟೇ. ಆ್ಯಂಡ್ ತಲೆಗೂ ಕೂಡ ಸ್ವಲ್ಪ ಪೌಡ್ರ್ ಹಾಕ್ತಾರೆ, ಯಾಕಂದರೆ ಅವನು ಕೈಯಲ್ಲಿ ತಲೆನೆಲ್ಲ ಸ್ಕ್ರ್ಯಾಚ್ ಮಾಡ್ಕೊಂಡು ಮಾಡ್ಕೊಂಡು ಗಾಯ ಮಾಡ್ಕೊಂಡು ಬಿಡ್ತಾನೆ. ಆ್ಯಂಡ್ ತಲೆನೂ ಸ್ವಲ್ಪ ಒಣಗಲಿ ಅಂತ, ಆಮೇಲೆ ತಲೆಯಲ್ಲಿ ಏನಾದ್ರು ಸ್ವಲ್ಪ ನೀರೇನಾದರೂ ಇದ್ದರೆ ಅದು ಡ್ರೈ ಆಗಲಿ ಅಂತ. ಅವನು ತಲೆಯಲ್ಲಿ ಮಾಡ್ಕೊಂಡಿರೋ ಸ್ಕ್ರ್ಯಾಚಸ್ ಎಲ್ಲ ಉಂಡಾಗಿರುತ್ತಲ್ಲ, ಸೊ ಅದು ಪೌಡ್ರ್ ಹಾಕೋದ್ರಿಂದ ಸ್ವಲ್ಪ ಡ್ರೈ ಆಗಿ ಹೀಲ್ ಆಗುತ್ತೆ ಅನ್ನೋದಕ್ಕೆ ಸ್ವಲ್ಪ ಪೌಡರ್ ಹಾಕ್ತೀವಿ ತಲೆ ಮೇಲೆ.
ದೃಷ್ಟಿ ತೆಗ್ದಕ್ಕನ ನಾಯಿ ಕಣ್ಣು, ಪೀಡೆ ಕಣ್ಣು, ಪಿಚಾತಿ ಕಣ್ಣು, ಮನುಷ್ಯರ ಕಣ್ಣು, ಕೆಟ್ಟವ್ರ ಕಣ್ಣು, ಅಮ್ಮಮ್ಮನ ಕಣ್ಣು, ಅಮ್ಮನ ಕಣ್ಣು, ಅಪ್ಪನ ಕಣ್ಣು, ಹಾದಿ ಬೀದಿ ಲೋಗರ್ ಕಣ್ಣು, ಎಲ್ರ ಕಣ್ಣು ಹೋಗ್ಲಿ.
ಪೂ ಮಾಡು, ಪೂ.
ಹೋಗಿ ಹೋಗಿ ತು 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 ತು.
ಪೂ. ಪೂ.
ಆಯ್ತು.
ಆಯ್ತು.
ಟಚ್ ಮಾಡಿ ಈಗ. ಆಯ್ತು, ಟಚ್ ಮಾಡು.
ನಮ್ಮಮ್ಮ ಅವನಿಗೆ ದೃಷ್ಟಿ ಏನಾದರೂ ಆಗಿದ್ದರೆ ಹೋಗಲಿ ಅಂದ್ಬಿಟ್ಟು ಉಪ್ಪು, ಸಾಸಿವೆ ಮತ್ತು ಮೆಣಸಿನ್ಕಾಯಿ ಎಲ್ಲನೂ ತೊಗೊಬಂದು ದೃಷ್ಟಿ ತೆಗೆದು ತೊಗೊಂಡೋಗಿ ಕೆಂಡಕ್ಕೆ ಹಾಕ್ತಾರೆ, ದೃಷ್ಟಿ ಏನಾದರೂ ಆಗಿದ್ದರೆ ಮಗುಗೆ ಹೋಗಲಿ ಅಂತ. ಸ್ನಾನ ಮಾಡ್ಸೋಕ್ಕೂ ಮುಂಚೆನೇ ಒಂದು ಸಲ ಫೀಡ್ ಮಾಡಿರ್ತೀನಿ. ಫೀಡ್ ಮಾಡಿಬಿಟ್ಟು ಅವನಿಗೆ ಬಾಡಿ ಮಸಾಜ್ ಎಲ್ಲ ಮಾಡಿಸಿ, ಅವನಿಗೆ ಸ್ನಾನ ಮಾಡಿಸಿ ಬರೋಷ್ಟೊತ್ತಿಗೆ ಫುಲ್ ಟಯರ್ಡ್ ಆಗಿಬಿಟ್ಟಿರುತ್ತೆ. ತಿರ್ಗಾ ಅದಾದಮೇಲೆ ಮತ್ತೆ ಫೀಡ್ ಮಾಡಿಸಿ ಮಲಗಿಸ್ತೀನಿ. ಮುಂಚೆನೇ ಫೀಡ್ ಮಾಡೋದ್ರಿಂದ ಅವ್ರೇನಾದರೂ ಹಸ್ಕೊಂಡಿದ್ರೆ ಅಥವಾ ಹೊಟ್ಟೆ ಖಾಲಿ ಇದ್ದರೆ ಸುಸ್ತಾಗ್ಬಿಡ್ತಾರೆ ಮಕ್ಕಳು. ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬರೋಷ್ಟೊತ್ತಿಗೆ ಸ್ವಲ್ಪ ಹಾಲು ಕುಡಿಸ್ಕೊಂಡು ಕರ್ಕೊಂಡು ಹೋಗೋದ್ರಿಂದ ಅವರು ಸ್ವಲ್ಪ ಎನರ್ಜಿ ಫುಲ್ಲಾಗಿರುತ್ತೆ. ಗೊತ್ತಾಯ್ತಲ್ಲ ಮಗುಗೆ ಹೇಗೆ ಸ್ನಾನ ಮಾಡಿಸೋದು ಅಂತ. ಯಾವುದ್ರ ಬಗ್ಗೆ ಏನಾದರೂ ನಿಮಗೆ ಡೌಟ್ಸ್ ಏನಾದರೂ ಇದ್ದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಅವಶ್ಯಕತೆ ಇರೋರಿಗೆ. ಇನ್ನೂ ಮತ್ತಷ್ಟು ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you for watching. Bye.